ಸೊ ನಿಮ್ದು ಲಾಸ್ಟ್ ಚೀರು ಅವಕಾಶ, ಹಂಗಾಗಿ ಚೀರ್ ಬಿಡ್ರಿ ಫಾರ್ the team Antaranga.
ಭವಿಷ್ಯದ ಇನ್ನೊಂದು ಹೆಸರೇ ಸಂಘರ್ಷ. ಮನಸ್ಸಿನಲ್ಲಿ ಆಸೆಯೊಂದು ಮೂಡಿ ಅದು ಪರಿಪೂರ್ಣವಾಗದಿದ್ದರೆ ಮನಸ್ಸು ಭವಿಷ್ಯದ ಚಿಂತನೆಯನ್ನು ಮಾಡುತ್ತದೆ. ಭವಿಷ್ಯದಲ್ಲಿ ಆ ಆಸೆಯನ್ನು ಸಂಪೂರ್ಣ ಮಾಡಿಕೊಳ್ಳಬೇಕೆಂದು
ಕಲ್ಪನೆಯಲ್ಲಿರುತ್ತದೆ.
ಅದೇ ಕಲ್ಪನೆಯಲ್ಲಿ
ನಾನು ಸಹ ಇದ್ದೇನೆ. ಈ ಸಂಘರ್ಷದ ಮೂಲ ಗುರಿ ಒಂದೇ, ಸಾವು.
ಯಾರ ಸಾವು, ಯಾವ ಸಂಘರ್ಷ, ಅದಕ್ಕಾಗಿ ನಾನು ಇನ್ನೊಂದು ಜನ್ಮ ಪಡೆದಿದ್ದೇನೆಂದು ತಿಳಿದು
ಅಚ್ಚರಿಯಾಗಬೇಡಿ.
ಇದೆಲ್ಲದರ ಹಿನ್ನೆಲೆಯನ್ನು
ನೋಡೋಣ ಬನ್ನಿ.
ಸಮಯ ಎಷ್ಟು ಬೇಗ ಕಳೆದು ಹೋಗುತ್ತೆ. ಆಟವಾಡುತ್ತಿದ್ದ ನನ್ನ ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ದು ಗೊತ್ತೇ ಆಗಲಿಲ್ಲ. ಮಂತ್ರಿ, ಈಗಾಗಲೇ ಯೋಚಿಸಿದಂತೆ ಸ್ವಯಂವರವನ್ನು ಏರ್ಪಡಿಸೋಣ. ಎಲ್ಲ ರಾಜರಿಗೂ ಲೇಖನವನ್ನು ಕಳಿಸು.
ಆಗಲಿ ಪ್ರಭು, ನಿಮ್ಮ ಆಜ್ಞೆಯಂತೆ ಆಗಲಿ.
ಪ್ರಣಾಮಗಳು ಪಿತಾಶ್ರೀ.
ಮಕ್ಕಳೇ, ನಿಮಗೋಸ್ಕರ ಒಂದು ಸ್ವಯಂವರವನ್ನು ಏರ್ಪಡಿಸಿದ್ದೇನೆ. ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಪಿತಾಶ್ರೀ, ನಿಮ್ಮ ತೀರ್ಮಾನಕ್ಕೆ ನಮ್ಮ ಒಪ್ಪಿಗೆ ಇದೆ. ಪಿತಾಶ್ರೀ, ಇಷ್ಟು ದಿನ ಒಟ್ಟಿಗೆ ಆಡಿ ಬೆಳೆದಿರುವ ನಾವು ನಾಳೆ ಇನ್ನೊಬ್ಬರ ಮನೆ ಸೇರುತ್ತೇವೆ. ಅದರೊಳಗೆ ಗಂಗಾ ನದಿಯ ತೀರಕ್ಕೆ ಹೋಗಿ ಒಮ್ಮೆ ವನವಿಹಾರ ಮಾಡಬೇಕೆಂಬ ಆಸೆ ಆಗುತ್ತಿದೆ. ಅದಕ್ಕೆ ನಿಮ್ಮ ಅಪ್ಪಣೆ ನೀಡಿ ಪಿತಾಶ್ರೀ.
ಸರಿ, ಕ್ಷೇಮವಾಗಿ ಹೋಗಿ ಬನ್ನಿ ಮಕ್ಕಳೇ.
ಅಂಬಿಕೆ, ಅಂಬಾಲಿಕೆ, ಇಲ್ಲಿ ಬನ್ನಿ. ಪ್ರಾಣಿಗಳಿಗೆ ನೇರವಾಗಿ ಗುರಿಯಿಟ್ಟು ಬೇಟೆಯಾಡುತ್ತಿರುವ ಆ ವ್ಯಕ್ತಿ ಯಾರೆಂದು ತಿಳಿದಿದ್ದೀರಾ?
ನಾರೀಮಣಿ, ನನ್ನ ಬಾಣಕ್ಕೆ ಗುರಿಯಾದ ಈ ಸುಂದರವತಿ ಯಾರೆಂದು ಕೇಳಬಹುದೇ?
ನಾನು ಕಾಶಿರಾಜ ಪ್ರತಾಪಸೇನರ ಜ್ಯೇಷ್ಠ ಪುತ್ರಿ ಅಂಬೆ. ನಿಮ್ಮ ಪರಿಚಯ?
ನಾನು ಸಮುದ್ರ ಕುಕ್ಷ ರಾಜ ಸಾಲ್ವ. ಈ ವನಪ್ರದೇಶದಲ್ಲಿ ಪುಷ್ಪಗಳಿಗಿಂತಲೂ ಸುಂದರವಾಗಿ ಕಂಗೊಳಿಸುತ್ತಿರುವೆ ನೀನು. ನಿನ್ನ ಸೌಂದರ್ಯಕ್ಕೆ ನಾನು ಮಾರು ಹೋಗಿದ್ದೇನೆ. ನನ್ನನ್ನ ವಿವಾಹವಾಗ ಬಯಸುವೆಯಾ?
ನಮ್ಮ ಪಿತಾಶ್ರೀ ಅವರು ಸ್ವಯಂವರವನ್ನು ಏರ್ಪಡಿಸಿದ್ದಾರೆ. ಬೇಕಾದರೆ ನೀವು ಅಲ್ಲಿಗೆ ಬಂದು ನಿಮ್ಮ ತೋಳ್ಬಲದ ಪ್ರದರ್ಶನ ಮಾಡಿ ನನ್ನನ್ನು ವಿವಾಹವಾಗಬಹುದು.
ಹಾಗಾದರೆ ನಿನ್ನನ್ನ ಅಲ್ಲಿಯೇ ಕಾಣುತ್ತೇನೆ.
ರಾಜಮಾತೆ ಸತ್ಯವತಿಯವರಿಗೆ ಪ್ರಣಾಮಗಳು.
ಭೀಷ್ಮ, ನಿನಗೆ ಕಾಶಿ ರಾಜ್ಯದಲ್ಲಿ ನಡೆಯುತ್ತಿರುವ ವರ್ತಮಾನದ ಬಗ್ಗೆ ತಿಳಿದಿದೆಯೇ?
ಏನು ಮಾತೆ?
ಕಾಶಿರಾಜನು ತನ್ನ ಮೂರು ಹೆಣ್ಣು ಮಕ್ಕಳಿಗೆ ಸ್ವಯಂವರವನ್ನು ಏರ್ಪಡಿಸಿದ್ದಾನೆ. ಅಲ್ಲಿ ಬಂದಂತ ಎಲ್ಲ ರಾಜರನ್ನು ಯಾರು ಗೆಲ್ಲುವನೋ ಅವನಿಗೆ ತನ್ನ ಮಕ್ಕಳನ್ನು ಕೊಡುವುದಾಗಿ ತೀರ್ಮಾನಿಸಿದ್ದಾನೆ. ಹಾಗಾಗಿ ನಿನ್ನ ಸಹೋದರ ವಿಚಿತ್ರ ವೀರ್ಯನ ಪರವಾಗಿ ಅಲ್ಲಿಗೆ ಹೋಗಿ ಅವರನ್ನು ಜಯಿಸಿ ಕರೆದುಕೊಂಡು ಬಾ.
ಅದು ಹೇಗೆ ಸಾಧ್ಯ ಮಾತೆ? ಕನ್ಯೆಯರು ಸಮರ್ಥವಾದ ರಾಜನೊಂದಿಗೆ ವಿವಾಹವಾಗುತ್ತಾರೆ, ರಾಜ್ಯದೊಂದಿಗೆ ಅಲ್ಲ. ಕ್ಷಮೆ ಇರಲಿ ಮಾತೆ, ಇದಕ್ಕೆ ನನ್ನ ಮನಸ್ಸು ಒಪ್ಪುತ್ತಿಲ್ಲ.
ಭೀಷ್ಮ, ನಿನಗಾಗಿ ಅಲ್ಲದೆ ಹೋದರೂ ಹಸ್ತಿನಾಪುರದ ಭವಿಷ್ಯಕ್ಕಾದರೂ ನೀನು ಅಲ್ಲಿಗೆ ಹೋಗಲೇಬೇಕು. ಅದಲ್ಲದೆ ನಿನ್ನ ಪ್ರತಿಜ್ಞೆಯಿಂದಾಗಿ ಈ ಸಿಂಹಾಸನದೊಂದಿಗೆ ನಿನ್ನನ್ನು ಬಂಧಿಸಿಕೊಂಡಿರುವೆ.
ನಿಮ್ಮ ಇಚ್ಛೆಯಂತೆ ಆಗಲಿ ಮಾತೆ.
ಆರ್ಯವರ್ತದ ಎಲ್ಲಾ ರಾಜ ಯುವರಾಜರಿಗೂ ಕಾಶಿಗೆ ಸ್ವಾಗತ.
ಅಕ್ಕ, ನನಗೆ ತುಂಬಾ ಭಯವಾಗುತ್ತಿದೆ. ಇನ್ನು ನಾನು ಯಾರ ಕೊರಳಿಗೆ ವರಮಾಲೆ ಹಾಕಲಿ ಎಂಬ ಚಿಂತೆಯಾಗುತ್ತಿದೆ. ಮುಖ ನೋಡಿದಾಗ ಕೈಗಳ ಬದಲಾಗಿ ಹೃದಯ ನಡುಗುವುದು, ಕಣ್ಣುಗಳು ನಾಚಿಕೆಯಿಂದ ನಿರಾಕರಿಸುವು. ಅವರ ಕೊರಳಿಗೆ ವರಮಾಲೆಯನ್ನು ಹಾಕು.
ಹಸ್ತಿನಾಪುರದ ಮಹಾಮಹಿಮ ಭೀಷ್ಮರು ಆಗಮಿಸುತ್ತಿದ್ದಾರೆ.
ಪ್ರಣಾಮಗಳು ಗಂಗಾಪುತ್ರ ಭೀಷ್ಮ.
ಪ್ರಣಾಮಗಳು ಕಾಶಿ ರಾಜ. ನಾನು ಹಸ್ತಿನಾಪುರದ ಸಿಂಹಾಸನದ ಪ್ರತಿನಿಧಿಯಾಗಿ ಬಂದಿದ್ದೇನೆ. ನಮ್ಮ ಯುವರಾಜ ವಿಚಿತ್ರ ವೀರ್ಯನಿಗಾಗಿ ನಿಮ್ಮ ಕನ್ಯೆಯರ ದಾನ ಕೇಳಲು ಬಂದಿದ್ದೇನೆ. ಸ್ವಯಂವರದಲ್ಲಿ ಶೌರ್ಯದ ಆಧಾರದ ಮೇಲೆ ವಿಜೇತರನ್ನು ಆಯ್ಕೆ ಮಾಡುವ ಪರಂಪರೆ ಏನೋ ಇದೆ. ಆದರೆ ಹಸ್ತಿನಾಪುರಕ್ಕಿಂತ ಸಮರ್ಥವಾದ ರಾಜ್ಯ ಇಡೀ ಆರ್ಯವರ್ತದಲ್ಲಿ ಯಾವುದೂ ಇಲ್ಲ.
ಕ್ಷತ್ರಿಯರಾದವರು ಯುದ್ಧವನ್ನು ನಿರಾಕರಿಸಲು ಸಾಧ್ಯವೇ ಇಲ್ಲ ಭೀಷ್ಮ. ನಿನ್ನೊಡನೆ ನಾನು ಯುದ್ಧವನ್ನ ಮಾಡುತ್ತೇನೆ.
ಬಾ ಯುದ್ಧಕ್ಕೆ. ಯುದ್ಧವನ್ನು ಗೆದ್ದಾಯ್ತು ಪ್ರತಾಪಸೇನರೇ. ನಿಮ್ಮ ರಾಜಕುಮಾರಿಯರನ್ನು ಹಸ್ತಿನಾಪುರಕ್ಕೆ ಕಳುಹಿಸಿಕೊಡಿ.
ಹಸ್ತಿನಾಪುರದಂತ ಮಹಾನ್ ರಾಜ್ಯ ನಮ್ಮೊಡನೆ ಸಂಬಂಧ ಬೆಳೆಸುತ್ತಿರುವುದು ನಮ್ಮ ಭಾಗ್ಯ. ನಮ್ಮ ಪುತ್ರಿಯರನ್ನು ಕ್ಷೇಮವಾಗಿ ನೋಡಿಕೊಳ್ಳಿ.
ಹಸ್ತಿನಾಪುರವು ಸ್ವಾಗತಿಸುತ್ತದೆ. ನನ್ನ ಪುತ್ರ ವಿಚಿತ್ರ ವೀರ್ಯನ ಜೊತೆ ನಿಮ್ಮ ವಿವಾಹವನ್ನು ನಿಶ್ಚಯಿಸಲಾಗಿದೆ.
ನಿಲ್ಲಿ! ನಮ್ಮ ಸ್ವಯಂವರಕ್ಕೆ ನಿಮಗೆ ಆಹ್ವಾನ ಕೊಟ್ಟವರು ಯಾರು? ನಾನು ಮನಸ್ಸಿನಿಂದ ಸಾಲ್ವರನ್ನು ಪತಿಯಾಗಿ ಸ್ವೀಕರಿಸಿದ್ದೆ. ಆ ಸ್ವಯಂವರದಲ್ಲಿ ಅವರ ಕೊರಳಿಗೆ ನಾನು ವನಮಾಲೆಯನ್ನು ಹಾಕುವುದು ನಿಶ್ಚಿತವಾಗಿತ್ತು.
ಏನು ಹೇಳುತ್ತಿರುವಿರಿ ನೀವು? ಈ ವಿಷಯ ಮೊದಲೇ ತಿಳಿಸಬೇಕಿತ್ತಲ್ಲವೇ? ಹಸ್ತಿನಾಪುರವು ಯಾವುದೇ ಹೆಣ್ಣಿನ ಭಾಗ್ಯದಲ್ಲಿ ಹತಾಶೆ ಹಾಗೂ ದುಃಖವನ್ನು ಬರೆಯುವುದಿಲ್ಲ. ಹಾ, ನಮ್ಮ ಬ್ರಾಹ್ಮಣರು ನಿಮ್ಮನ್ನು ಸಮುದ್ರ ಕುಕ್ಷೆಗೆ ತಲುಪಿಸಿ ಬರುತ್ತಾರೆ. ಹೊರಡಲು ಸಿದ್ಧರಾಗಿ ಬ್ರಾಹ್ಮಣರೇ.
ಬ್ರಾಹ್ಮಣರೇ, ಏಕೆ ನಿಂತು ಬಿಟ್ಟಿರಿ? ಸೂರ್ಯೋದಯವಾಗುವಷ್ಟರಲ್ಲೇ ನಾವು ಸಾಲ್ವರಲ್ಲಿಗೆ ತಲುಪಬೇಕು.
ಇಲ್ಲ ರಾಜಕುಮಾರಿ, ನನಗೆ ಆಯಾಸವಾಗುತ್ತಿದೆ. ನಾವು ಸೂರ್ಯೋದಯದ ನಂತರ ಪ್ರಯಾಣವನ್ನು ಮುಂದುವರಿಸೋಣ.
ಇಲ್ಲ, ಬೇಕಾದರೆ ನಾನು ನಿಮಗೆ ಚಿನ್ನದ ನಾಣ್ಯಗಳನ್ನು ಕೊಡುತ್ತೇನೆ. ಆದಷ್ಟು ಬೇಗ ನನ್ನನ್ನು ಸಾಲ್ವರಲ್ಲಿಗೆ ತಲುಪಿಸಿ.
ಹಾಗಿದ್ದರೆ ನಡೆಯಿರಿ ರಾಜಕುಮಾರಿ. ರಾಜಕುಮಾರಿ, ಇದೋ ಇದೇ ಸಾಲ್ವನ ಅರಮನೆ. ನನಗೆ ಕೊಡಬೇಕಾದ ಚಿನ್ನದ ನಾಣ್ಯಗಳನ್ನು ಕೊಟ್ಟರೆ ನಾನಿನ್ನು ಹೊರಡುವೆ.
ಬ್ರಾಹ್ಮಣರೇ, ಸದ್ಯಕ್ಕೆ ನನ್ನ ಬಳಿ ಚಿನ್ನದ ನಾಣ್ಯಗಳಿಲ್ಲ. ಇಗೋ, ನನ್ನ ಆಭರಣಗಳನ್ನು ತೆಗೆದುಕೊಳ್ಳಿ. ಸಾಲ್ವರೇ, ಇಗೋ ನಿಮ್ಮ ಅಂಬೆ ಬಂದಿದ್ದೇನೆ.
ಬಂದಿರುವ ಕಾರಣ?
ಇದೆಂತಹ ಪ್ರಶ್ನೆ? ನಿಮ್ಮನ್ನು ವರಿಸಲು ನಾನು ಅಷ್ಟು ದೂರದಿಂದ ಬಂದಿದ್ದೇನೆ.
ಇಷ್ಟು ದಿನ ಹಸ್ತಿನಾವತಿಯಲ್ಲಿ ಇದ್ದು ಬಂದವಳು ನೀನು. ನಿನ್ನನ್ನು ನಾನು ವರಿಸಲಾರೆ.
ನಿಮಗೆ ನನ್ನ ಚಾರಿತ್ರ್ಯದ ಮೇಲೆ ಅನುಮಾನವೇ? ಭೀಷ್ಮನು ಒಬ್ಬ ಬ್ರಹ್ಮಚಾರಿ, ಅದರ ಬಗ್ಗೆ ನಿಮಗೆ ತಿಳಿದಿಲ್ಲವೇ?
ನೀನಿನ್ನು ಕೇವಲ ಭೀಷ್ಮ ಜಯಿಸಿದಂತಹ ವಸ್ತು. ನನ್ನ ದೃಷ್ಟಿಯಲ್ಲಿ ನೀನೊಬ್ಬಳು ವ್ಯಭಿಚಾರಿ.
ಇಲ್ಲ, ಇಲ್ಲ. ಅಯ್ಯೋ, ಈ ಸಾಲ್ವನನ್ನು ನಂಬಿ ನಾನು ಮೋಸ ಹೋಗಿಬಿಟ್ಟೆನಲ್ಲ. ಇನ್ನೇನು ಮಾಡಲಿ? ನಾನು ಯಾರ ಬಳಿ ಹೋಗಿ ನ್ಯಾಯ ಕೇಳಲಿ? ಇಲ್ಲ, ಇಲ್ಲ, ಒಬ್ಬ ಕ್ಷತ್ರಿಯಳಾಗಿ ನಾನು ಸೋಲನ್ನು ಒಪ್ಪಲು ಸಾಧ್ಯವೇ ಇಲ್ಲ. ಇದಕ್ಕೆಲ್ಲ ಒಂದೇ ಪರಿಹಾರ. ಹೌದು, ಭಗವಾನ್ ಪರಶುರಾಮ. ನಾನು ಅವರ ಬಳಿಯೇ ಹೋಗಿ ನ್ಯಾಯ ಕೇಳುತ್ತೇನೆ. ಭಗವಾನ್ ಪರಶುರಾಮ, ಪ್ರಣಾಮಗಳು.
ದೇವಿ, ಯಾರು ನೀನು? ಇಂತಹ ದುರ್ಗಮವಾದ ಪ್ರದೇಶಕ್ಕೆ ಬರುವ ಅವಶ್ಯಕತೆ ಏನಿತ್ತು?
ನಾನು ಅಂಬೆ, ನ್ಯಾಯ ಕೇಳಲು ಬಂದಿರುವೆ ಗುರುದೇವ.
ನಿನಗೆ ನ್ಯಾಯ ಬೇಕಾದರೆ ಹಸ್ತಿನಾಪುರಕ್ಕೆ ಹೋಗು. ಅಲ್ಲಿ ನನ್ನ ಶಿಷ್ಯ ಭೀಷ್ಮನಿದ್ದಾನೆ.
ನಾಗನಿಗೆ ಗರುಡ ನ್ಯಾಯ ಕೊಡಬಲ್ಲದೆ, ಜಿಂಕೆಗೆ ಸಿಂಹ ನ್ಯಾಯ ಕೊಡಬಲ್ಲದೆ? ನನಗೆ ಅನ್ಯಾಯವಾಗಿದ್ದು ಆ ಭೀಷ್ಮನಿಂದಲೇ.
ಅಸಂಭವ! ಒಂದು ವೇಳೆ ರತ್ನವಾಗಬಹುದು, ಆದರೆ ಭೀಷ್ಮನ ಚರಿತ್ರೆಯಲ್ಲಿ ದೋಷ ಇರುವುದು ಸಾಧ್ಯವೇ ಇಲ್ಲ. ಏನಾದರೂ ಆದರೆ ನನ್ನ ಜ್ಞಾನದ ಮೇಲೆ ಅನುಮಾನ ಬರುತ್ತದೆ. ಹೊರಡು ನೀನು.
ಜಾಮದಗ್ನೆಯ, ಎಲ್ಲಿಯವರೆಗೂ ಆ ಭೀಷ್ಮನ ಮುಖದಲ್ಲಿ ನಗುವಿನ ರೇಖೆ ಇರುತ್ತದೆಯೋ ಅಲ್ಲಿಯವರೆಗೂ ನನ್ನ ಹೃದಯ ಉರಿಯುತ್ತಲೇ ಇರುತ್ತದೆ. ನೀವು ನನಗೆ ನ್ಯಾಯ ದೊರಕಿಸಿ ಕೊಡದಿದ್ದರೆ ಇಗೋ ಈ ಅಂಬೆ ಇಲ್ಲೇ ಇರುವ ಅಗ್ನಿಕುಂಡಕ್ಕೆ ಹಾರಿ ನನ್ನ ಪ್ರಾಣವನ್ನು ತ್ಯಜಿಸುತ್ತೇನೆ.
ನನ್ನಲ್ಲಿ ನ್ಯಾಯ ಕೇಳಿ ಬಂದವರನ್ನು ಹಿಂದಿರುಗಿಸಿದ ಇತಿಹಾಸವೇ ಇಲ್ಲ. ನೀನು ಕೋಪದ ಕೈಗೆ ಬುದ್ಧಿಯನ್ನು ಕೊಡಬೇಡ. ನನ್ನ ಶಿಷ್ಯರು ಕರೆತರುತ್ತಾರೆ. ನಿಲ್ಲು! ನೀನು ನನ್ನ ಆಶೀರ್ವಾದಕ್ಕೆ ಯೋಗ್ಯವೋ ಇಲ್ಲವೋ ಎಂದು ಮೊದಲು ನಾನು ನಿರ್ಧರಿಸಬೇಕು.
ನನ್ನ ಜೀವನದ ಸಾರ್ಥಕತೆಯೇ ನಿಮ್ಮ ಪಾದದಡಿಯಲ್ಲಿದೆ ಗುರುದೇವ. ನಿಮ್ಮ ಮನಸ್ಸಿನಲ್ಲಿ ನನ್ನ ಬಗ್ಗೆ ಸಂದೇಹ ಸೃಷ್ಟಿಯಾಗಿದೆ. ಇದೇ ನನ್ನ ಅಪರಾಧ. ನಾನು ಹಸ್ತಿನಾಪುರದ ಭವಿಷ್ಯದ ಚಿಂತೆಯಲ್ಲಿ ತೊಡಗದಿದ್ದರೆ ಇದೇ ಕ್ಷಣ ಮೃತ್ಯುವನ್ನು ಬಯಸುತ್ತಿದ್ದೆ.
ನಾನು ಯಾವಾಗ ನಿನ್ನ ಮೇಲೆ ಸಂಶಯವಿದೆ ಎಂದು ಹೇಳಿದೆ? ನೀನು ಅಂಬೆ ವಿಷಯದಲ್ಲಿ ಮಾಡಿರುವುದು ಸರಿಯಾಗಿದ್ದರೆ ನನ್ನ ಜೊತೆ ಯುದ್ಧ ಮಾಡು ಭೀಷ್ಮ.
ಗುರುವಿನ ಜೊತೆ ಯುದ್ಧವೇ ಅಸಾಧ್ಯ. ನಾನು ಅಂಬೆಯ ವಿಷಯದಲ್ಲಿ ಅಧರ್ಮ ಮಾಡಿದ್ದೇನೆಂದು ನಿಮಗೆ ಅನಿಸಿದರೆ ನೀವು ನೀಡುವ ಶಿಕ್ಷೆಗೆ ನಾನು ಸಿದ್ಧ ಗುರುದೇವ.
ನೀನು ಧರ್ಮದ ಭೂಮಿಯ ಮೇಲೆ ಪಾದವನ್ನು ಇಟ್ಟಿದ್ದೆ ಆದರೆ ನನ್ನಿಂದ ಸೋಲುವುದಿಲ್ಲ. ಹಾಗೂ ನಿನ್ನ ಪ್ರಹಾರಕ್ಕೆ ಪರಾಜಿತನಾಗುವಷ್ಟು ದುರ್ಬಲ ಹಾಗೂ ವೃದ್ಧನಲ್ಲ ಈ ಭಾರ್ಗವರಾಮ. ಬಾ ಯುದ್ಧಕ್ಕೆ.
ನಿಮ್ಮ ಆಜ್ಞೆಯಂತೆ ಆಗಲಿ ಗುರುದೇವ.
ನಿಲ್ಲಿ ಭಾರ್ಗವ, ನಿಮ್ಮ ಹಾಗೂ ಈ ಭರತವಂಶಜನ ಘರ್ಷಣೆಯಿಂದ ಸೃಷ್ಟಿಯೆಲ್ಲ ತಲ್ಲಣಗೊಳ್ಳುತ್ತಿದೆ. ಹಾಗಾಗಿ ನಿಮ್ಮ ಈ ಸಮರ ನಿಲ್ಲಲೇಬೇಕು.
ಎಲವೋ ಭೀಷ್ಮ, ವಿವಾಹ ಅಥವಾ ಮೃತ್ಯು ಇವೆರಡರಲ್ಲಿ ಯಾವುದಾದರೂ ಒಂದನ್ನು ನೀನೇ ಆಯ್ಕೆ ಮಾಡಿಕೋ.
ದೇವಿ, ನಾನೊಬ್ಬ ಬ್ರಹ್ಮಚಾರಿ ಹಾಗೂ ಹಸ್ತಿನಾಪುರದ ಸೇವಕ ಮಾತ್ರ ಎಂಬುದನ್ನು ನೀವು ತಿಳಿದಿದ್ದೀರಿ. ಅದಲ್ಲದೆ ಒಂದು ಹೆಣ್ಣಿನ ವಿರುದ್ಧ ನಾನು ಶಸ್ತ್ರವನ್ನು ಎತ್ತುವುದಿಲ್ಲ.
ನನ್ನ ಜೀವನವನ್ನೇ ನಿನ್ನ ಪಾದದಡಿಯಲ್ಲಿ ನಾಶ ಮಾಡಿಬಿಟ್ಟೆ ಅಲ್ಲ ಭೀಷ್ಮ. ಇನ್ಯಾವ ಮದುವೆ, ಮಕ್ಕಳು ನನಗೆ ಯಾವುದು ಬೇಡ. ನನಗೆ ಬೇಕಿರುವುದು ಪ್ರತೀಕಾರ ಮಾತ್ರ, ಅದು ನಿನ್ನ ಸಾವು ಒಂದೇ. ಆದರೆ ಕೇಳು ಭೀಷ್ಮ, ಮನುಷ್ಯನೊಬ್ಬ ಸಾಯುವ ಮೊದಲು ಮನಸ್ಸಿನಲ್ಲಿ ಆಸೆಯನ್ನು ಇಟ್ಟುಕೊಂಡು ಸತ್ತರೆ ಅದೇ ಅವನ ಪುನರ್ಜನ್ಮಕ್ಕೆ ಕಾರಣವಾಗುತ್ತದೆ. ಇಲ್ಲೇ ಇರುವ ಅಗ್ನಿಕುಂಡಕ್ಕೆ ಹಾರಿ ನನ್ನ ಪ್ರಾಣವನ್ನು ತ್ಯಜಿಸುತ್ತೇನೆ. ಇಗೋ ಭೀಷ್ಮ, ಬೆಂಕಿಯ ಕೆನ್ನಾಲಿಗೆ ನನ್ನ ಪಾದವನ್ನು ಸುಡುತ್ತಿದೆ. ಆದ್ದರಿಂದ ಬೆಂಕಿಯಲ್ಲಿ ಹುಟ್ಟಿ ಬಂದವಳು ನಿನ್ನ ಮನೆ ಪ್ರವೇಶಿಸಲಿ. ಇಗೋ, ಬೆಂಕಿಯ ಕೆನ್ನಾಲಿಗೆ ನನ್ನ ತೊಡೆಯನ್ನು ಸುಡುತ್ತಿದೆ. ಆದ್ದರಿಂದ ನಿನ್ನ ವಂಶದವರು ತೊಡೆ ಮುರಿದು ಸಾಯಲಿ. ಹೆಣ್ಣಾದವಳ ಜೀವನ ಸಾರ್ಥಕವಾಗುವುದೇ ತಾಯಿಯಾದಾಗ. ಆ ಸುಖವನ್ನೇ ಕಿತ್ತುಕೊಂಡೆಯಲ್ಲ ಭೀಷ್ಮ ನೀನು. ಆದ್ದರಿಂದ ನಿನ್ನ ವಂಶದ ಸೊಸೆಗೆ ಪೂರ್ಣವಾದ ತಾಯಿತನದ ಸೌಭಾಗ್ಯ ಸಿಗದೆ ಹೋಗಲಿ. ಇಗೋ, ಬೇರೆ ಬಂದ ಬೆಂಕಿ ನನ್ನ ಕೇಶದ ಸೀರೆಯ ಸೆರಗನ್ನು ಸುಡುತ್ತಿದೆ. ಆದ್ದರಿಂದ ನಿನ್ನ ವಂಶದ ಸೊಸೆಗೆ ಸೆರಗಿನ ರಕ್ಷಣೆ ಮತ್ತು ಮುಡಿ ಕಟ್ಟುವ ಸೌಭಾಗ್ಯ ಸಿಗದೆ ಹೋಗಲಿ. ನೂರಾರು ಕನಸನ್ನು ಕಂಡ ಕಣ್ಣನ್ನು ಸುಟ್ಟೆ ಭೀಷ್ಮ ನೀನು. ಆದ್ದರಿಂದ ನಿನ್ನ ವಂಶದಲ್ಲಿ ಒಬ್ಬ ಕುರುಡನೇ ಹುಟ್ಟಲಿ. ಒಂದು ಹೆಣ್ಣಾಗಿಯೋ ಅಥವಾ ಗಂಡಾಗಿಯೋ ಇಲ್ಲ ಒಂದು ಶಕ್ತಿಯಾಗಿಯೋ ಪುನರ್ಜನ್ಮ ಪಡೆದು ನಿನ್ನ ಸಾವಿಗೆ ನಾನೇ ಕಾರಣಳಾಗುತ್ತೇನೆ ಭೀಷ್ಮ, ನಾನೇ ಕಾರಣಳಾಗುತ್ತೇನೆ.
ಮೊದಲೇ ತಿಳಿಸಿದ ಹಾಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ನಾನು ಶಿಖಂಡಿಯಾಗಿ ಇನ್ನೊಂದು ಜನ್ಮವನ್ನು ಪಡೆದೆ. ನನ್ನ ರಕ್ತದ ಕಣ ಕಣವು ಬಯಸುತ್ತಿದ್ದದ್ದು ಒಂದನ್ನೇ, ಭೀಷ್ಮನ ಸಾವು. ಮಹಾ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನು ಕೊನೆಯುಸಿರೆಳೆದನು. ಇನ್ನು ನನ್ನ ಜನ್ಮದ ಗುರಿ ಹಾಗೂ ಉದ್ದೇಶವೂ ಸಾರ್ಥಕವಾಯಿತು. ಇದಕ್ಕೆಲ್ಲ ಕಾರಣ ಒಂದೇ, ಒಂದು ಹೆಣ್ಣಿನ ಸೇಡು ಹಾಗೂ ಶಾಪ ಎಂದು ಮರೆಯಬೇಡಿ. ಹೆಣ್ಣೇ ಸೃಷ್ಟಿಯ ಕಣ್ಣು. ಇದು ಕನ್ನಡದ ವೇದಿಕೆ, ಕನ್ನಡದ ಆಶಾಕಿರಣ.